ಇವತ್ತು ಕೂಡ ಮನೆಯಲ್ಲಿ ಗಂಡು ಮಕ್ಕಳು ಹಾದಿ ತಪ್ಪಿದರೆ, ಅಂದರೆ ಸುಮ್ಮನೆ ಓಡಾಡ್ಕೊಂಡು ಕಾಲ ಕಳೆಯೋದು, ಜವಾಬ್ದಾರಿ ಇಲ್ಲದೆ ಅಂತಹ ಇಲ್ಲದೆ ಇರುವಂತಹ ಜೀವನ ಮಾಡೋದು, ಕುಡಿಯೋದು, ಕೆಟ್ಟ ಕೆಟ್ಟ ಅಭ್ಯಾಸಗಳನ್ನು ಮಾಡಿರೋದು, ಇದಕ್ಕೆ ಕಾರಣ ಏನು ಅನ್ನೋದು. ಹಾಗೆ ಮನೆಯ ಹೆಣ್ಣು ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಅತ್ತೆ ಸೊಸೆ ಮನೆಯಲ್ಲಿ ಯಾವ ಯಾವ ರೀತಿಯಾದ ಸಂಬಂಧ, ಅವರ ಸಂಬಂಧ ಗಟ್ಟಿಯಾಗಿರೋದಕ್ಕೆ ಏನು ಮಾಡಬೇಕು, ಹಾಗೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಬೇಕೇ ಹಾಕಬಾರ್ದೆ ಅನ್ನೋದ್ರ ಬಗ್ಗೆ ಇವತ್ತು ವಿಚಾರ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಗಂಡು ಮಕ್ಕಳು ಅಡ್ಡದಾರಿ ಹಿಡಿತಾರೆ ಅನ್ನೋದು ಅನ್ನೋದಕ್ಕೆ ಕಾರಣ, ಹುಟ್ಟುತ್ತಾನೆ ಮಕ್ಕಳಲ್ಲಿ ಏನು ಜಾತಕ ಅಂತ ಬರೆಸ್ತೀವಿ, ಆ ಜಾತಕವನ್ನು ಬರೆಸಿದಾಗ ಕೇತು ಅನ್ನೋ ಗ್ರಹ ಕೆಟ್ಟ ನೀಚ ಸ್ಥಾನಗಳಲ್ಲಿ ಅಥವಾ ಶತ್ರು ಸ್ಥಾನಗಳಲ್ಲಿದ್ದಾಗ ಈ ರೀತಿಯಾದ ಸಮಸ್ಯೆಗಳು ಬರುತ್ತೆ. ಅದೇ ಕೇತು ಒಳ್ಳೆಯ ಒಂದು ಸ್ಥಾನದಲ್ಲಿದ್ದರೆ, ಶುಭ ಗ್ರಹಗಳ ಸ್ಥಾನದಲ್ಲಿದ್ದರೆ ಅವನು ಒಳ್ಳೆಯ ಜ್ಞಾನಿಯಾಗ್ತಾನೆ, ಒಳ್ಳೆಯ ವಿದ್ಯಾವಂತನಾಗ್ತಾನೆ ಅಂತ ಹೇಳ್ತಾರೆ ಜ್ಯೋತಿಷ್ಶಾಸ್ತ್ರದಲ್ಲಿ. ಹಾಗೆ ಬೆಳೆಸುವಂತಹ ಸಂಸ್ಕಾರ ಕೂಡ ಅದರಲ್ಲಿ ಜೊತೆಯಲ್ಲಿರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ. ಹಿಂದಿನ ಸಂಚಿಕೆಯಲ್ಲಿ ಕೂಡ ಹೇಳಿದ್ದೆ, ಮಕ್ಕಳನ್ನು ನೀವು ಯಾವಾಗ ಗರ್ಭಿಣಿ ಆಗ್ತೀರಿ ಆವಾಗಲಿಂದಲೇ ನೀವು ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿ ಅಂತ ಹೇಳಿದ್ದೆ. ಹೀ ಈ ರೀತಿ ಆಗೋಯ್ತು, ಏನೂ ಮಾಡೋಕ್ಕಾಗ್ತಾ ಇಲ್ಲ. ಮಗ ಹುಟ್ಟದ, ಹಠಮಾರಿಯಾದ, ಒಬ್ಬನೇ ಮಗ, ತುಂಬ ಕಷ್ಟಪಟ್ಟು ನಾವು ನಮಗೆ ಒಂದು ಮಗು ಆಯಿತು, ಯಾವುದ್ಯಾವುದೋ ದೇವರಲ್ಲಿ ಹರಕೆ ಹೊತ್ವಿ, ಏನೇನೋ ಮಾಡಿದ್ವಿ, ಎಲ್ಲವನ್ನೂ ಮಾಡಿಕೊಂಡು ನಾವು ಮಗುವನ್ನು ಪಡ್ಕೊಂಡ್ವಿ. ಅವನನ್ನು ಹೊಡೆದು ಬಡ್ದು ಬಾಡೋದು ಬೇಡ ಅಂತ ಹೇಳಿ ಅತಿ ಮುದ್ದಾಗಿ ಸಾಕಕ್ಕೆ ಶುರು ಮಾಡಿದ್ವಿ. ತಂದೆ ತಾಯಿ, ಅದರಲ್ಲಿ ತಾಯಿ ಮನೆಯಲ್ಲಿ ವಿಪರೀತವಾಗಿ ಆ ಮಗುವನ್ನು ಮುದ್ದು ಮಾಡ್ತಾಳೆ. ತಂದೆ ಮಗು ಹುಟ್ಟಿದಾನೆಲ್ಲ, ಅವನನ್ನು ಕಾನ್ವೆಂಟಿಗೆ ಸೇರಿಸ್ಬೇಕು, ಅವನ ವಿದ್ಯಾಭ್ಯಾಸ, ಮ ತ ಮಗು ಹುಟ್ಟೋಕ್ಕೆ ಮುಂಚೆಯಿಂದಲೇ ತಂದೆ ಪ್ಲ್ಯಾನ್ ಮಾಡೋಕ್ಕೆ ಶುರು ಮಾಡ್ತಾನೆ. ನನ್ನ ಮಗುಗೆ ಈ ರೀತಿ ಮಾಡಿಸ್ಬೇಕು, ಈ ರೀತಿ ಓದಿಸ್ಬೇಕು, ಹೀಗೆ ಮಾಡಬೇಕು ಅಂತ. ಆ ತಂದೆ ತನ್ನ ಹೊಟ್ಟೆ ಬಟ್ಟೆ ಕಟ್ಟು, ಕಣ್ಣಲ್ಲಿ ರಕ್ತ ಬಂದರೂ ಸರಿ, ಬೆಳಗಿನ ಜಾವ ಎದ್ದು ಓಡಿ ಹೋಗಿ ಆ ಮೆಡಿಕಲ್ ರೆಪ್ರೆಸೆಂಟೇಟಿವ್ಸ್ ಆಗಲಿ, ಈ ಏನು ಆಹಾರ ಪದಾರ್ಥಗಳನ್ನು ತೊಗೊಂಡೋಗುವಂಥವ್ರು, ಆ ಸ್ವಿಗ್ಗಿ ಆ ರೀತಿ ಅವರಾಗಲಿ, ಅವ್ರು ಪಡ್ತಾ ಇರೋ ಕಷ್ಟ ನೋಡಿದ್ರೆ ಭಗವಂತ ಅನಿಸುತ್ತೆ. ಬಿಸಿಲಾಗಲಿ, ಮಳೆ ಆಗಲಿ, ಚಳಿ ಆಗಲಿ, ಗಾಳಿ ಆಗಲಿ, ದುಡಿದು ಒಂದೇ ಕಾರಣ, ನಮ್ಮ ಮನೆಯಲ್ಲಿ ಹೆಂಡತಿ ಮಕ್ಕಳು ಚೆನ್ನಾಗಿರಲಿ ಅಂತ. ಆ ಥರ ದುಡಿದು ಬರ್ ಬರೋಂತಹ ಅವ್ರಿಗೆ ಮಗ ಸರಿಯಾಗಿ ಓದ್ತಾ ಇಲ್ಲ, ಸೊನ್ನೆ ಮಾರ್ಕ್ಸ್ ತೆಗಿತಾ ಇದ್ದಾನೆ, ಸ್ಕೂಲಲ್ಲಿ ಟೀಚರ್ಸ್ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ ಅಂದಾಗ ಎಷ್ಟು ನೋವಾಗಬೇಡ.
ಆ ಮಗು ಕೂಡ, ಮಕ್ಕಳು ಕೂಡ, ನಾನು ಇದನ್ನು ಕೇಳಿಸಿದ್ರೆ ಮಕ್ಕಳಿಗೆ ತುಂಬ ಒಳ್ಳೆಯದು. ಅದು ಇದು ಕೇಳಿಸೋದು ಬಿಟ್ಟು ಇದನ್ನು ಕೇಳಿಸಿ. ತಂದೆ ತಾಯಿ ಮಕ್ಕಳಿಗೆ ಕಷ್ಟವೇ ಗೊತ್ತಾಗಬಾರ್ದು ಅಂತ ಹೇಳಿ ಬೆಳೆಸಕ್ಕೆ ಹೋಗ್ತೀರಿ. ಆದರೆ ಆ ಮಕ್ಕಳು ಕೆಟ್ಟ ದಾರಿ ಹಿಡಿಯೋದು ಯಾತಕ್ಕೆ ಅಂತಂದರೆ ನೀವು ನಿಮ್ಮ ಕಷ್ಟವನ್ನು ಅವರ ಮುಂದೆ ಹಂಚ್ಕೊಳ್ಳೋದೇ ಇಲ್ಲ. ನೀವು ನೀವೇ ಒದ್ದಾಡ್ತಾ ಇರ್ತೀರಿ. ಹತ್ತು ರೂಪಾಯಿ ಕೇಳಿದ್ರೆ ನೂರು ರೂಪಾಯಿ ಕೊಡ್ತೀರಿ, ನೂರು ರೂಪಾಯಿ ಕೇಳಿದ್ರೆ ಸಾವಿರ ರೂಪಾಯಿ ಕೊಡ್ತೀರಿ, ಅವ್ರು ಕೇಳಿದ್ದನ್ನೆಲ್ಲ ತೆಕ್ಕೊಡ್ತಾ ಹೋಗ್ತಾ ಇರ್ತೀರಿ. ಅಡ್ಡದಾರಿ ಹಿಡಿಯೋದಕ್ಕೆ ಕಾರಣ ಆಗುತ್ತೆ. ಒಂದು, ಇಲ್ಲಿ ಗ್ರಹಗತಿಗಳು ಅದೇ ರೀತಿಯಲ್ಲಿರುತ್ತೆ, ಪೂರ್ವಾರ್ಜಿತವಾದ ಕರ್ಮವೂ ಅದೇ ಇರುತ್ತೆ. ಅದಕ್ಕೆ ಹೇಳ್ತಾರೆ, ನಾವು ಹಿಂದೆ ಜನ್ಮದಲ್ಲಿ ಏನು ಮಾಡಿರ್ತೀವೋ ಅದರಂತೆ ಇವತ್ತು ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ ಹೇಳಿ ಸಂಸ್ಕೃತ ವಾಕ್ಯ. ನಮ್ಮ ಜೊತೆಯಲ್ಲಿರೋ ಪ್ರಾಣಿಗಳಾಗಲಿ, ನಮ್ಮ ಹೆಂಡತಿಯಾಗಲಿ, ಅಥವಾ ಸುತ ಮಕ್ಕಳಾಗಲಿ, ಅಥವಾ ಆಲಯ ಅಂದರೆ ನಾವು ಇರುವಂತಹ ಮನೆ ಆಗಲಿ, ನಮ್ಮ ಹಿಂದಿನ ಜನ್ಮದ ಋಣದಿಂದಲೇ ಬಂದಿರುತ್ತೆ ಅಂತ ಹೇಳ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.